ಗೀತಾ ಮಹಾತ್ಮೆ. ಭಗವಂತನು ಗೀತೆಯ ಎರಡನೇ ಅಧ್ಯಾಯದ ಅರವತ್ತ್ಮೂರನೇ ಶ್ಲೋಕದಲ್ಲಿ ಹೀಗೆ ಹೇಳಿದ್ದಾನೆ. ಕ್ರೋಧಾದ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ ಬುದ್ಧಿನಾಶಾತ್ ಪ್ರಣಶ್ಯತಿ. ಮನಸ್ಸು ಗೊಂದಲವಾದಾಗ ಯಾವುದೇ ಚಟುವಟಿಕೆಯನ್ನು ಇಷ್ಟಪಡುವುದಿಲ್ಲ. ಮಾಡುವ ಕೆಲಸದಲ್ಲಿಯೂ ಶ್ರದ್ಧೆ ಇರುವುದಿಲ್ಲ. ಶ್ರದ್ಧೆಯನ್ನು ನಾಶಗೊಳಿಸುವ ವಿಷಯಗಳು ಆಲಸ್ಯ, ನಿದ್ರೆ, ಅನಾರೋಗ್ಯಕರ ಆಹಾರ, ಮಾನಸಿಕ ಕ್ಷುದ್ರತೆ, ಕಾಮ, ಕ್ರೋಧ, ಲೋಭ ಇತ್ಯಾದಿಗಳು. ಇವುಗಳು ಮನುಷ್ಯನನ್ನು ನರಕಕ್ಕೆ ಕೊಂಡೊಯ್ಯುವ ಆಸುರಿ ಗುಣಗಳು. ಕ್ರೋಧವೆಂಬುದು ಎಲ್ಲ ಉತ್ತಮ ವಿಚಾರಗಳನ್ನೂ ನಾಶ ಮಾಡುತ್ತದೆ. ಕ್ರೋಧಾಗ್ನಿ ಇತರರಿಗಿಂತ ಹೆಚ್ಚಾಗಿ ನಮ್ಮನ್ನೇ ಸುಟ್ಟು ಬೂದಿ ಮಾಡುತ್ತದೆ. ಇದು ಮಾನವನಿಗೆ ಅತ್ಯಂತ ವೇಗದಲ್ಲಿ ಬರುವ ಒಂದು ವಿಕಾರ. ಮನುಷ್ಯನ ಕಾಮನೆಗಳು ಹೆಚ್ಚಾದಾಗ, ಅವು ನಿರೀಕ್ಷಿಸಿದ ಫಲವನ್ನು ಕೊಡದಿದ್ದಾಗ ಸಹಜವಾಗಿಯೇ ಕ್ರೋಧ ಉಂಟಾಗುತ್ತದೆ. ಇದು ಆತನ ಕೀಳರಿಮೆಯಿಂದಲೂ ಹುಟ್ಟಬಹುದು, ಇಲ್ಲವೇ ಇತರರ ಮಾತಿನಿಂದಲೂ ಬರಬಹುದು. ಅರಿ ಷಡ್ವರ್ಗಗಳಲ್ಲಿ ಅಡಕವಾಗಿರುವ ಮಾನಸಿಕ ವಿಕಾರಗಳಲ್ಲಿ ಕ್ರೋಧವೂ ಒಂದು. ಇದು ಮನುಷ್ಯನ ಬುದ್ಧಿಯನ್ನು ನಾಶಗೊಳಿಸಿ ವಿವೇಚನಾ ಶಕ್ತಿಯನ್ನು ಇಲ್ಲದಂತೆ ಮಾಡಿ ಅವನನ್ನು ಉದ್ವಿಗ್ನಗೊಳಿಸುತ್ತದೆ. ಕ್ರೋಧ ತುಂಬಿದ ಮನುಷ್ಯನಲ್ಲಿ ವಾಕ್ಶುದ್ಧಿ ಇರುವುದಿಲ್ಲ. ಕ್ರೋಧದಿಂದ ಕತ್ತರಿಸಿಕೊಂಡ ಮೂಗು ಮತ್ತೆ ಬಾರದು ಎಂಬ ನಾಣ್ಣುಡಿಯೇ ಇದೆ. ಇದು ಆತನ ವಿಕಾಸವನ್ನು ಕುಂಠಿತಗೊಳಿಸುತ್ತದೆ. ಕ್ರೋಧವನ್ನು ನಿಯಂತ್ರಿಸಲು ಇಂದ್ರಿಯ ನಿಗ್ರಹದ ಅಗತ್ಯವಿದೆ. ಕೇವಲ ಬಾಹ್ಯವಾಗಿ ಇಂದ್ರಿಯವನ್ನು ನಿಗ್ರಹಿಸಿದರೆ ಸಾಲದು, ಜೊತೆಯಲ್ಲಿ ಆಂತರಿಕ ನಿಗ್ರಹ ಕೂಡ ಅಗತ್ಯ. ಎಲ್ಲದಕ್ಕೂ ಮನಸ್ಸಿನ ಸ್ಥಿರತೆ ಅಗತ್ಯ. ಮನಸ್ಸಲ್ಲಿ ಸ್ನೇಹಭಾವ, ಶಾಂತ ಸುಂದರ ಸ್ವಭಾವಗಳನ್ನು ತುಂಬಿಕೊಂಡು ಕೋಪಾಗ್ನಿಯು ನಮ್ಮನ್ನು ಸುಡದಂತೆ ನೋಡಿಕೊಳ್ಳಬೇಕು. ಮಾನಸಿಕ ವಿಕಾರವಾದ ವಿನಾಕಾರಣ ಬರುವ ಕ್ರೋಧವನ್ನು ತ್ಯಜಿಸಿ ವಿವೇಕವನ್ನು ಬೆಳೆಸಿಕೊಂಡಾಗ ನಮ್ಮ ಜೀವನ ಸಾತ್ವಿಕ ಸ್ವಭಾವದಿಂದ ಕೂಡಿ ಸುಗಮವಾಗುತ್ತದೆ ಎಂಬುದಾಗಿ ಭಗವಂತ ಅರ್ಜುನನ ಮೂಲಕ ಇಡೀ ಮಾನವ ಜಾತಿಗೆ ತಿಳಿಯಪಡಿಸುತ್ತಾನೆ. ಹರಿ ಓಂ.